ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇದು ಬಂದುಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ, ಶ್ರೀರಾಮನವಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಈ ಥರ ಮಸಾಲೆ ಐಟಮ್ ಎಲ್ಲ ಮಾರ್ತಾ ಇರ್ತಾರೆ. ಅಂದರೆ ಇದು ತಳ್ಳಗಾಡಿನಲ್ಲಿ ಸಂಡೇ ಸಂಡೇ ಈ ಥರ ಮಾರಕ್ಕೆ ಬರ್ತಾರೆ. ಸೊ ಹಂಗಾಗಿ ಮಸಾಲೆ ಐಟಮ್ ಯಾವ್ದ್ಯಾವ್ದು ಖಾಲಿ ಆಗಿತ್ತೋ ಅದನ್ನೆಲ್ಲ ಹೋಗ್ಬಿಟ್ಟು ನಮ್ಮ ಮನೆಯವರು ತೊಗೊಬಂದಿದ್ರು. ಸೊ ಹಂಗಾಗಿ ಈಗ ಎಲ್ಲ ಪಾಕೆಟ್ನೆಲ್ಲ ಕಟ್ ಮಾಡಿಬಿಟ್ಟು ಡಬ್ಬಿ ಒಳಗೆ ಹಾಕ್ಬಿಟ್ಟು ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಹಾಕ್ತಾಯಿದ್ದೀನಿ. ಸೊ ಈ ಸ್ಟ್ಯಾಂಡ್ ಅಂತೂ ತಗೊಂಡು ತುಂಬ ದಿನವೇ ಆಗಿತ್ತು, ತುಂಬ ದಿನ ಅಂಬತ್ಕಿಂತ ತುಂಬ ವರ್ಷವೇ ಆಗೋಯಿತು. ಮಿನಿಮಮ್ ಒಂದು ಮೂರು ನಾಲ್ಕು ವರ್ಷ ಆಯಿತು ಅನಿಸುತ್ತೆ. ಸೊ ಒಂದು ಸ್ವಲ್ಪ ಕೂಡ ಹಾಳಾಗಿಲ್ಲ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲವನ್ನು ಇವಾಗ ಹಾಕಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ಈ ವ್ಲಾಗು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆಯೇ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡು ನೋಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಸೊ ಅದಾದಮೇಲೆ ಎಲ್ಲ ಮಸಾಲೆ ಐಟಮ್ ಎಲ್ಲ ಡಬ್ಬಿಗಳಿಗೆ ಹಾಕಿ ಎಲ್ಲವನ್ನು ಎತ್ತಿಟ್ಟಿದ್ದೀನಿ. ಈಗ ಎಲ್ಲ ಎತ್ತಿಟ್ಬಿಟ್ಟು ಈಗ ಪೂಜೆ ಮಾಡಬೇಕಲ್ವ ದೇವರಿಗೆ, ಹಾಗಾಗಿ ಕೋಸಂಬರಿ ಮತ್ತು ಪಾನಕ, ಶ್ರೀರಾಮನವಮಿ ಹಬ್ಬ ಅಂದರೆ ಸೊ ಇದು ಎಲ್ಲವನ್ನು ಇಡಲೇಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಸೊ ಈಗ ಆದಮೇಲೆ ಎಲ್ಲ ಕೋಸಂಬರಿಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಕೋಸಂಬರಿ ಒಂದು ಎರಡು ಅವರ್ ಆಗಿತ್ತು ನೆನೆಸಿ. ಸೊ ಈಗ ತೆಂಗಿನಕಾಯಿ ತುರಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿರೋ ಕ್ಯಾರೆಟು, ಹಾಗೆ ಸಣ್ಣ ಸಣ್ಣ ಹೆಚ್ಚಿಗೆ ಇಟ್ಟಿರೋ ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಮತ್ತು ಒಂದು ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಸೊ ಇವತ್ತಿನ ದಿವಸನೇ ಕ್ಯಾರೆಟ್, ಇದು ಕ್ಯಾರೆಟ್ ಅಂತೀನಿ ಸಾರಿ, ಅದು ಸೌತೆಕಾಯಿ ಖಾಲಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಅಂಗಡಿಗೆ ಹೋಗಿ ತೊಗೊಂಬರೋದು ಇನ್ನೇನು ಬಿಡು ಅಂತ ಹೇಳ್ಬಿಟ್ಟು ಸೊ ಇಷ್ಟಿತ್ತು. ಹಂಗಾಗಿ ಇದೆಲ್ಲವನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತಾಯಿತ್ತು. ಸೊ ಇಷ್ಟನ್ನು ಹಾಕ್ಬಿಟ್ಟು ಎಲ್ಲವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಕೋಸಂಬರಿ ಅಂದರೆ ಸ್ವಲ್ಪ ತೆಂಗಿನಕಾಯಿ ತುರಿನ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನು ಒಂದು ಅರ್ಧ ಉಪ್ಪು ಕಾಯಿ ತುರಿನ ತುರ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೆ. ಮತ್ತು ಪಾನಕ ಸಹ ರೆಡಿಯಾಗಿ ರೆಡಿ ಮಾಡಿದ್ದೀನಿ. ಪಾನಕ ಮತ್ತು ಕೋಸಂಬರಿ ಎರಡೂ ರೆಡಿಯಾಗಿತ್ತು. ಇದು ಪಾನಕಕ್ಕೇನು ಜಾಸ್ತಿ ಏನು ಹಾಕಿಲ್ಲ, ಇದು ಸ್ವಲ್ಪ ಏಲಕ್ಕಿ, ಬೆಲ್ಲ ಮತ್ತು ಒಂದು ಸ್ವಲ್ಪ ನಿಂಬೆ ರಸನ ಹಿಂಡ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಈಗ ಎಲ್ಲನೂ ರೆಡಿಯಾಗಿತ್ತಲ್ವ ಪಾನಕ ಹಾಗೆ ಕೋಸಂಬರಿ. ಸೊ ಹಾಗಾಗಿ ದೇವರಿಗೆ ಎಡೆ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಸೊ ನಾನೆಲ್ಲ ರೆಡಿ ಮಾಡಿ ಕೊಟ್ಟೆ. ನಮ್ಮ ಮನೆಯವರು ಹೋಗಿ ಸ್ನಾನ ಮಾಡ್ಕೊಬಂದ್ಬಿಟ್ಟು ಈಗ ದೇವರಿಗೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಬೆಳಗ್ಗೆ ಬೆಳಗ್ಗೆ ಮರ್ತೇ ಹೋಗ್ಬಿಟ್ಟಿದ್ದೆ ಇವತ್ತು ಶ್ರೀರಾಮನವಮಿ ಹಬ್ಬ ಅಂತ ಹೇಳ್ಬಿಟ್ಟು. ಸೊ ನಾನು ಟಿ ವಿ ಹಾಕ್ಕೊಂಡು ನೋಡ್ತಾ ಇದ್ನಲ್ವ ಬೆಳಗ್ಗೆ, ಆವಾಗ ಗೊತ್ತಾಯಿತು, ಅಯ್ಯೋ ನಾನು ಮರ್ತೇ ಬಿಟ್ಟಿದ್ನಲ್ಲ ಇವತ್ತು ಹಬ್ಬ ಅಂತ ಹೇಳ್ಬಿಟ್ಟು. ಆವಾಗ ಎಲ್ಲನೂ ರೆಡಿ ಮಾಡಿ ಪೂಜೆ ಮಾಡಿದ್ದಾಯಿತು. ಸೊ ಇಷ್ಟು ಇವತ್ತು ಪೂಜೆ ಎಲ್ಲ ಮುಗೀತು. ಸೊ ಹಾಗೇ ಇವತ್ತು ಎಲ್ಲ ಪೂಜೆ ಎಲ್ಲ ಮುಗಿದಾದ್ಮೇಲೆ ಕೋಸಂಬರಿ ಪಾನಕ ಎಲ್ಲವನ್ನು ಮಾಡಿದ್ನಲ್ವ, ಹಾಗಾಗಿ ನಮ್ಮ ಮನೆ ಮೇಲ್ಗಡೆ ಮತ್ತು ಇದು ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ದಾರಲ್ವ, ಹಾಗಾಗಿ ಅವ್ರಿಗೂ ಒಂದು ನಾಲ್ಕೈದು ಜನಕ್ಕೆ ಈ ಥರ ಕೋಸಂಬರಿ ಪಾನಕ ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಹಾಗಾಗಿ ಒಂದು ನಾಲ್ಕು ಜನ ಏನೋ ಇದ್ದರು ಮೇಲ್ಗಡೆ. ಸೊ ಹಂಗಾಗಿ ಅವ್ರಿಗೆಲ್ರಿಗೂ ಕೋಸಂಬರಿ ಹಾಕಿ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಒಂದು ಬೌಲಿಗೆಲ್ಲನೂ ನಾಲ್ಕು ಜನಕ್ಕೂ ಹಾಕ್ತಾಯಿದ್ದೀನಿ. ಡೈಲಿ ನಮ್ಮ ಮನೆಯಲ್ಲಿ ನಾವೇ ಮಾಡಿಕೊಂಡು ನಾವೇ ತಿನ್ನೋದು ಡೈಲಿ ಇದ್ದೇ ಇರುತ್ತೆ ಅಲ್ವ. ಹಾಗಾಗಿ ಹಬ್ಬದ ದಿನ ಆದ್ರೂ ಒಂದು ಸ್ವಲ್ಪ ಜನಕ್ಕೆ ಏನಾದರೂ ಕೊಡೋಣ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಹೊಟ್ಟೆ ತುಂಬಿರೋರಿಗೆ ಕೊಡೋದ್ಕಿಂತಲೂ ಈ ಥರ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಕೊಟ್ಟರೆ ಒಂಥರ ಸಮಾಧಾನ ಇರುತ್ತೆ. ಹಂಗಾಗಿ ಇವತ್ತೇನೋ ಕೊಡಬೇಕು ಅಂತ ಅನ್ನಿಸ್ತು. ಇವತ್ತು ಹಬ್ಬ ಬೇರೆ ಅಲ್ವಾ, ಪಾನಕ ಕೋಸಂಬರಿ ಅಂದರೆ ಎಲ್ರಿಗೂ ಸ್ವಲ್ಪ ಜನಕ್ಕೆ ಕೊಟ್ಟೇ ಕೊಡ್ತೀವಿ. ಹಾಗಾಗಿ ಇವತ್ತು ಮೇಲ್ಗಡೆ ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ರಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ಬೌಲ್ಗೆಲ್ಲ ಹಾಕ್ಬಿಟ್ಟು ಕೊಟ್ಟು ಕಳಿಸಿದ್ದೆ, ಕೊಟ್ಟು ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಕೊಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಸೊ ಅವ್ರು ಇಸ್ಕೊಂಡು ತಿಂದ್ರಂತೆ. ಪಾನಕ ಮತ್ತು ಪಾನಕ ಕೂಡ ಕಟ್ಟು ಕಳಿಸಿದ್ದೆ. ಮತ್ತು ಇದನ್ನು ಬಂದುಬಿಟ್ಟು ಹಪ್ಳನ ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದರು, ಅವ್ರ ಕಡೆ ಮಾಡ್ತಾರಂತೆ. ಸೊ ಹಂಗಾಗಿ ನೋಡೋಣ ಇವತ್ತು ಕರಿಯೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಸೊ ನಮ್ಮ ಕಡೆ ಹೆಂಗಂದರೆ ಹಪ್ಳನ ನಾವು ಒತ್ತಿ ಒತ್ತಿ ಹಾಕ್ಬಿಟ್ಟು ಒಂದು ಬಟ್ಟೆ ಮೇಲೆ ಒಣಗಿಸ್ತೀವಿ. ಸೊ ಅವ್ರ ಕಡೆ ಹಂಗಲ್ವಂತೆ, ಇದು ನಾವು ಇಡ್ಲಿ ಬೇಯಿಸ್ತೀವಲ್ಲ ಆ ಥರ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಹವೆನಲ್ಲಿ ಬೇಯಿಸ್ಬಿಟ್ಟು ಈ ಥರ ಒಣಗಿಸ್ತಾರಂತೆ. ಸೊ ಆ ಥರ ಅಂತೆ ಅವ್ರ ಕಡೆ. ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಮತ್ತು ಮೂರು ದಿನ ಅಕ್ಕಿ ನೆನೆಸ್ಬಿಟ್ಟು ಅದಾದಮೇಲೆ ಮಾಡ್ತಾರಂತೆ. ಸೊ ಹಾಗಾಗಿ ನಾವು ಮಾಡೋ ಇದು ಹಪ್ಳ ಬರುತ್ತಲ್ಲ, ಅದು ಹುಳಿ ಇರೋದಿಲ್ಲ, ಸ್ವಲ್ಪ ಕೂಡ ಹುಳಿ ಇರೋದಿಲ್ಲ. ಸೊ ಈ ಹಪ್ಳ ಬಂದ್ಬಿಟ್ಟು ಸ್ವಲ್ಪ ಹುಳಿ ಹುಳಿ ಅನ್ನೋ ಥರ ಇತ್ತು. ಸೊ ಮೂರು ದಿನಗಟ್ಟಲೆ ನೆನೆಸ್ತಾರಂತೆ. ಸೊ ಹಂಗಾಗಿ ಈ ಥರ ಹುಳಿ ಬರುತ್ತೆ ಅಂತ ಅಂದ್ಕೊತೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಹಪ್ಪಳದಲ್ಲಿ ಮೂರು ಪೀಸ್ ಮಾಡಿಬಿಟ್ಟು ಕರಿತಾ ಇದ್ದೀನಿ ನೋಡಿ. ಮೂರು ಪೀಸ್ ಆದ್ರೂ ಒಂದೊಂದು ಪೀಸು ಒಂದೊಂದು ಅಂಗಡಿಯಿಂದ ತರೋ ಹಪ್ಳ ಕರಿತೀವಲ್ಲ, ಸೊ ಆ ಥರನೇ ಆ ಸೈಜಲ್ಲಿದೆ. ಒಂದೇ ಹಪ್ಪಳನೇ ಎಣ್ಣೆಯೊಳಗೆ ಹಾಕ್ಬಿಟ್ರೆ ಫುಲ್ ಒಂದು ಎರಡು ಚಪಾತಿ ಅಗಲ ಆಗಿಬಿಡುತ್ತೆ ಅಂತ ಅನಿಸುತ್ತೆ, ಅಷ್ಟು ದೊಡ್ಡವಾಗ್ಬಿಡ್ತವೆ. ಸೊ ಮತ್ತು ನಮ್ಮಮ್ಮ ಸೊಂಡಿಗೆ ಬೇರೆ ಕಟ್ಟು ಕಳಿಸಿದ್ರು. ಸೊ ಹಂಗಾಗಿ ಅದ್ರ ಜೊತೆಗೆ ಅವನ್ನೂ ಸ್ವಲ್ಪ ಕರಿದಿದ್ದೀನಿ. ಸೊ ನಮ್ಮ ಹೆಂಗೆ ಸೊಂಡಿಗೆ ಹಪ್ಪಳ ಅಂದರೆ ಸ್ವಲ್ಪ ಖಾರ ಖಾರ ಅನ್ನೋ ಥರ ಇರ್ತವೆ, ಅವು ಸ್ವಲ್ಪ ಹುಳಿ ಹುಳಿ ಥರ ಇದ್ವು. ಈ ಹಪ್ಳದ್ದು ಟೇಸ್ಟು ಡಿಫ್ರೆಂಟಾಗಿಯೇ ಇತ್ತು ಸ್ವಲ್ಪ ಟೇಸ್ಟ್ ಬಂದ್ಬಿಟ್ಟು. ಮತ್ತು ಈ ಹಪ್ಳ ಮಾಡೋದಕ್ಕೆ ಫುಲ್ಲು ಪೇಷನ್ಸ್ ಇರಬೇಕು, ಯಾಕಂದರೆ ಇಡ್ಲಿ ಥರ ಆವಿನಲ್ಲೇ ಬಾಯ್ಸ್ ಇದು ಬೇಯಿಸ್ಬೇಕಲ್ವ, ಹಂಗಾಗಿ. ಸೊ ಈ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.